ಭ್ರಷ್ಟಾಚಾರಿ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಬಿಜೆಪಿ ಅಧ್ಯಕ್ಷ ವಿಜೇಂದ್ರನಿಗೆ, ಕೋಮುವಾದಿ ವಿಜೇಂದ್ರನಿಗೆ.
ಏನ್ ಕೂಗ್ಬೇಡಿರಿ. ಈಗ ಮೊನ್ನೆ ಬಂದು ಅಧಿಕೃತ ಆಫೀಸ್ ಹೋಗಿದ್ದಾರೆ.
ಯಾವ
ಅಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಇದ್ರ ಮುಂದೆ ಅಲ್ಲೆಲ್ಲ ಪೋಸ್ಟ್ ಅಂಟ್ಸಕ್ಕೆ ಪ್ರಾವಿಷನ್ ಇಲ್ಲ.
ಅದು ಬಿಟ್ಟೇ ಇಲ್ಲ ನಾವು,
ಪೋಸ್ಟ್ ಪೋಸ್ಟ್ ಅಲ್ಲ, ರಿಜಿಸ್ಟರ್ ಅಲ್ಲ, ಪೋಸ್ಟ್ ಅಂಟಿಸಬಾರ್ದು ಅಂತ ಹೈಕೋರ್ಟ್ ಆರ್ಡರ್ ಅದು.
ಬಿಟ್ಟೇ ಇಲ್ಲ.
ನಾಟೆ ಪೊಲೀಸ್ ಅವ್ರ ಆರ್ಡರ್ ಅಲ್ಲ, ನಮ್ಮ ಆರ್ಡರ್ ಅಲ್ಲ.
ರೋಡ್ ಅಬ್ಸ್ಟ್ರಕ್ಷನ್ ಆಗ್ತದೆ, ಬನ್ನಿ, ಅವೆಲ್ಲ ಬೇಡ.
ಅಲ್ಲಲ್ಲ, ಈಗ ನೀವೇ ಹೇಳಿ, ಈಗ ಪೋಸ್ಟ್ ಅಂಟಿಸಬಾರ್ದು ಅಂತ ಇದ್ಮೇಲೆ ಪೋಸ್ಟ್ ಅಂಟಿಸಿ ಈಗ ನಮ್ congress ಈ ಕಡೆ ಬನ್ನಿ, ಈ ಕಡೆ ಟ್ರಾಫಿಕ್ ಇದು ಮಾಡ್ಬೇಡಿ, ಬನ್ನಿ.
ಈಗ ಈ ಕಡೆ ಬರಪ್ಪ, ಈ ಕಡೆ ಬಾ.
ಪೋಸ್ಟ್ ಅಂಟಿಸಬಾರ್ದು ಅಂತ ರೂಲ್ ಇದ್ರು ಪೋಸ್ಟ್ ಅಂಟಿಸ್ಬೋದಾ?
ಯಾವ್ದು ಅನ್ಸಿಲ್ಲ ಪೋಸ್ಟರ್,
ಈಗ ನಾವು ನೋಡಿ, ಯಾವ್ದಾದ್ರು ಸ್ಟಿಕ್ಕರ್ ಯಾವ್ದಾದ್ರು ಸ್ಟಿಕ್ಕರ್ ಇದೆಯಾ? ಅವ್ರು ಉದ್ದೇ ಉದ್ದೇಶಪೂರ್ವಕವಾಗಿ ಸರ್ಕಾರದ ಗೋಡೆ ಮೇಲೆ ಅಂಟಿಸಿದ್ದಾರೆ.
ಪೋಸ್ಟರ್ ಯಾವ್ದು ಅನ್ಸಿಲ್ಲ,
ಪ್ರತಿಭಟನೆ ಮಾಡಕ್ಕೆ ಎಲ್ಲರೂ ರೈಟ್, ಪ್ರತಿಭಟನೆ ಮಾಡ್ಲಿ. ಪ್ರತಿಭಟನೆ ಹೆಸರಲ್ಲಿ ಬಂದ್ಬಿಟ್ಟು ನೀವು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ರೆ ಯಾರು ಕೊಲೆ ಮಾಡಿದ್ದಾರೆ?
ಸರ್, ಅವ್ರಿಗೊಂದ್ ಕಾನೂನು, ನಮ್ಗೊಂದ್ ಕಾನೂನು
ಯಾವ್ದು ಕೊಲೆ ಆಗಿಲ್ಲ. ಬನ್ನಿ ಇವಾಗ ಆಯ್ತು,
ಅಲ್ಲಲ್ಲ, ಈಗ
ಸರ್, ಅವ್ರಿಗೊಂದ್ ಕಾನೂನು, ನಮ್ಗೊಂದ್
ಆಗಿದೆಯಲ್ಲ, ಯಾರಿಗೂ
ಹೇಳಿ,
ಕಾನೂನು ಸರ್.
ಒಂದೊಂದು ಕಾನೂನು ಇಲ್ಲ.
ಕಾನೂನು ಎಲ್ಲರಿಗೂ ಒಂದೇ ಸರ್.
ಅಲ್ಲಲ್ಲ, ಕಾನೂನು ಪ್ರಶ್ನೆ ಅಲ್ಲ. ಈ ರೀತಿ ಈಗ ಭ್ರಷ್ಟಾಚಾರ, ಈಗ ಇವರು ವಿಜೇಂದ್ರನ್ ಮೇಲೆ ಇವತ್ತು ನೀವು
ಬಿಜೆಪಿ ಅಧ್ಯಕ್ಷನ್ಗೊಂದ್ ಕಾನೂನು, ಇವ್ರು ನಮ್ಗೊಂದ್ ಕಾನೂನು ಹೇಳಿ
ನ್ಯಾಯಾಲಯ ಹೇಳ್ತದೆ,
ಅವ್ರ ಈಗ ನೀವು ನಾವ್ ಯಾರು ಹೋಗಲ್ಲ, ಒಬ್ರು ಹೋಯ್ತಾರೆ, ಒಬ್ರು ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಪೋಸ್ಟ್ ಇಟ್ಬಿಟ್ಟು ಬರ್ತೀವಿ.
ಅವೆಲ್ಲ ಮಾಡಕ್ಕಾಗಲ್ಲ.
ಅಲ್ಲಲ್ಲ, ಈಗ ಅವ್ರಿಗೊಂದು ಇದು ಮಾಡಿದ್ಮೇಲೆ ನಮ್ಗೆ ಯಾಕೆ ಈ ತರ ಇದು ಮಾಡ್ಬೇಕು?
ಎಲ್ಲ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಮುಂದೆನೂ ಬಂದಿಲ್ಲ ಬಿಡಿ.
ಸರ್ ಬಂದಿದ್ದು ಪೋಸ್ಟ್ ಅಂಟಿಸಿದ್ದಾರೆ, ಪೋಸ್ಟ್ ಎಲ್ಲ ಅವರೇ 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 ಸೋಷಿಯಲ್ ಮೀಡಿಯಾದಲ್ಲಿ
ಸರ್. ಪೋಸ್ಟರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ ಸರ್. ಅಲ್ಲ,
ಬೇಡ ಬನ್ನಿ,
ಹಾಕಿದ್ದಾರೆ.
ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ
ನೂರ ಐವತ್ತು ಕೋಟಿ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಹಲವಾರು ಮನೆ ನೇರ ಆರೋಪ ಮಾಡಿದ್ದಾರೆ ವಿಜೇಂದ್ರನ ಮೇಲೆ. ವಿಜೇಂದ್ರನ ಕೂಡಲೇ ಬಂಧಿಸಬೇಕು ಅಂತ ಇವತ್ತು ನಾವು ವಿಜೇಂದ್ರನ ಕೂಡಲೇ ವಿಜೇಂದ್ರನ ಬಂಧಿಸಬೇಕು.
ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನಿಗೆ, ಭ್ರಷ್ಟಾಚಾರಿ ವಿಜೇಂದ್ರನಿಗೆ, ಬಿಜೆಪಿ ಅಧ್ಯಕ್ಷ ವಿಜೇಂದ್ರನಿಗೆ, ಕೋಮುವಾದಿ ವಿಜೇಂದ್ರನಿಗೆ.
ಏನ್ ಕೂಗ್ಬೇಡಿರಿ. ಈಗ ಮೊನ್ನೆ ಬಂದು ಅಧಿಕೃತ ಆಫೀಸ್ ಇದ್ರ ಮುಂದೆ ಅಲ್ಲೆಲ್ಲ ಪೋಸ್ಟ್ ಅಂಟ್ಸಕ್ಕೆ ಪ್ರಾವಿಷನ್ ಇಲ್ಲ.
ಅದು ಬಿಟ್ಟೇ ಇಲ್ಲ ನಾವು,
ಪೋಸ್ಟ್ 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 ಅಂಟಿಸಬಾರ್ದು ಅಂತ ಅಲ್ಲಲ್ಲ, ಹೈಕೋರ್ಟ್ ಆರ್ಡರ್ ಇದ್ರು ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿದ್ಮೇಲೆ ಅವ್ರಿಗೆ ಯಾವ ನ್ಯಾಯ ಇದೆ?
ಬಿಟ್ಟೇ ಇಲ್ಲ, ಕಿತ್ಕೊಬಿಟ್ಟಿದೀವಲ್ಲ. ಕೇಸ್ ರಿಜಿಸ್ಟರ್ ಆಗಿದೆ.
ಅಲ್ಲ, ರಿಜಿಸ್ಟರ್ ಅಲ್ಲ, ಪೋಸ್ಟ್ ಅಂಟಿಸಬಾರ್ದು ಅಂತ ಹೈಕೋರ್ಟ್ ಆರ್ಡರ್ ಅದು. ನಾಟೆ ಪೊಲೀಸ್ ಅವ್ರ ಆರ್ಡರ್ ಅಲ್ಲ, ನಮ್ಮ ಆರ್ಡರ್ ಅಲ್ಲ.
ರೋಡ್ ಅಬ್ಸ್ಟ್ರಕ್ಷನ್ ಆಗ್ತದೆ, ಬನ್ನಿ, ಅವೆಲ್ಲ ಬೇಡ.
ಅಲ್ಲಲ್ಲ, ಈಗ ನೀವೇ ಹೇಳಿ, ಈಗ ಪೋಸ್ಟ್ ಅಂಟಿಸಬಾರ್ದು ಅಂತ ಇದ್ಮೇಲೆ ಪೋಸ್ಟ್ ಅಂಟಿಸಿ ಈಗ ನಮ್ congress ಈ ಕಡೆ ಬನ್ನಿ, ಈ ಕಡೆ ಟ್ರಾಫಿಕ್ ಇದು ಮಾಡ್ಬೇಡಿ, ಬನ್ನಿ.
ಈಗ ಈ ಕಡೆ ಬರಪ್ಪ, ಈ ಕಡೆ ಬಾ.
ನೂರ ಐವತ್ತು ಕೋಟಿ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅನ್ವರ್ ಮಾಣಿಪ್ಪಾಡಿ ನೇರ ಆರೋಪ ಮಾಡಿದ್ದಾರೆ ವಿಜೇಂದ್ರನ ಮೇಲೆ. ವಿಜೇಂದ್ರನ ಕೂಡಲೇ ಬಂಧಿಸಬೇಕು ಅಂತ ಇವತ್ತು ನಾವು ವಿಜೇಂದ್ರನ ಕೂಡಲೇ ವಿಜೇಂದ್ರನ ಬಂಧಿಸಬೇಕು.
ಕೈಯಲ್ಲಿ ಹಿಂಗ್ ಅಂತಿದ್ಯಾ ಮಂಜು ಲೋಗನ?
ಎಲ್ಲ ಆಯ್ತು.